ಎಲ್ರಿಗೂ ನಮಸ್ಕಾರ. Welcome welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಕಳೆದ ವ್ಲಾಗ್ನ ಕಂಟಿನ್ಯೂಟಿ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಕಳೆದ ವ್ಲಾಗ್ನಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ಹೇಳಿ ಕೆಲವೊಂದು ತುಣುಕುಗಳನ್ನ ನೋಡ್ಕೊಬಂದ್ರಿ. ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಂಜೆ ಹೇಗೆಲ್ಲ ಪೂಜೆ ನಡೀತು, ಹಾಗೆ ಯಾರೆಲ್ಲ ಬಂದರು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸೊ ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಸೊ ಇವಾಗ ಬಂದು ಅಮ್ಮ ಪ್ರಸಾದ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ಸಂಜೆ ಕೂಡ ಆಗಿದೆ. ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಇಟ್ಟಿದ್ದ ಹಾಲು, ನೈವೇದ್ಯಕ್ಕೆ ಇಟ್ಟಿದ್ದಂಥ ಹಾಲನ್ನು ತೆಗೆದು ಇವಾಗ ಫ್ರೆಶ್ ಆಗಿರೋ ಹಾಲನ್ನು ಇಡ್ತಿದ್ದಾರೆ. ಜೊತೆಗೆ ಮಾಡಿದಂಥ ಪ್ರಸಾದ ಏನಿತ್ತು, ಕೋಸಂಬರಿ, ಸಜ್ಜಿಗೆ ಇದೆಲ್ಲವನ್ನು ನೈವೇದ್ಯ ಇಟ್ಟು ಮೂರು ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಕೂಡ ಬೇರೆ ಬೇರೆ ರೀತಿ ನೈವೇದ್ಯವನ್ನು ಮಾಡಿಟ್ಟು ಪೂಜೆಯನ್ನು ಮಾಡಿ ಮಾಡ್ತೀವಿ. ಸೊ ಇವಾಗ ಅಮ್ಮ ಕೂಡ ಸಂಜೆ ಪೂಜೆ ಮಾಡಾಯಿತು. ಸಂಜೆ ಪೂಜೆ ಮಾಡಿ ಅಮ್ಮ ಮುತ್ತೈದೆಯರನ್ನ ಕರೆದು ಬರ್ತೀನಿ ಅಂತ ಹೇಳಿ ಹೊರಟರು. ಅಷ್ಟರಲ್ಲಿ ನಾನು ರುಚಿ ಇಬ್ಬರು ಕೂಡ ಪೂಜೆ ಮಾಡಿದ್ದಾಯಿತು. ಸೊ ಇನ್ನಂತೂ ಪಾಪ ರುಚಿ ಒಬ್ಬಳೇ ಎಲ್ಲ ಕೆಲಸವನ್ನು ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಸೊ ಸ್ವಲ್ಪ ಹೊತ್ತು ಟೈಮ್ ಕೂರಲಿ ಅಂತ ಹೇಳಿ ಅಮ್ಮ ಆ ಕುಂಕುಮಕ್ಕೆ ಕರಿಯೋಕ್ಕೆ ಹೋಗಿದ್ರಲ್ಲ, ಆ ಟೈಮಿಂಗ್ಸಲ್ಲಿ ನಾನೊಂದು ಫಿಫ್ಟಿ ಪ್ಲೇಟ್ಸ್ಗೆ ಆ ಪ್ರಸಾದ ಎಲ್ಲ ಹಾಕಿಡ್ತೀನಿ ಅಂತ ಹೇಳಿ ಹಾಕಿ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅವಳಿಗೆ ಈಸಿ ಆಗಲಿ, ಒಂದೇ ಸಲ ಬಂದಾಗ ಅವಳಿಗೆ ಕಸಿವಿಸಿ ಆಗುತ್ತೆ ಅಂತ ಹೇಳಿ ನಾನೇ ಪ್ರಸಾದ ಎಲ್ಲ ಪ್ಲೇಟ್ಸ್ಗೆಲ್ಲ ಹಾಕಿಡ್ತಿದ್ದೀನಿ. ಸೊ ಆಮೇಲೆ ಖಾಲಿ ಆದಮೇಲೆ ಅಮ್ಮ ಬಂದು, ಅಮ್ಮ ಬರ್ತಾರಲ್ವ ಅಷ್ಟರಲ್ಲಿ, ಸೊ ಅವಾಗ ಅಮ್ಮ ಎಲ್ಲ ಹಾಕ್ಕೊಡ್ತಾರೆ ಅಂತ ಹೇಳಿ ಅಷ್ಟರಲ್ಲಿ ನಾ ಪುಟಾಣಿಗೆ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾಳೆ. ಯೂಶ್ವಲಿ ನಾನು ಅವನಿಗೆ ದಿನಕ್ಕೆ ಎರಡು ಸಲ ಡ್ರೆಸ್ ಚೇಂಜ್ ಮಾಡ್ತೀನಿ. ಸೊ ಇವಾಗ ಅವ್ರ ಚಿಕ್ಕಮ್ಮ ಆ ಬೆಳಗ್ಗೆ ಅವನಿಗೆ ಕಚ್ಚೆ ಹಾಕಿದ್ದೆ, ಆ ಫೋಟೋಸ್ ಆ್ಯಡ್ ಮಾಡ್ತೀನಿ ಲಾಸ್ಟಲ್ಲಿ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡ್ತಾ ಅವನಿಗೆ ಸ್ವಲ್ಪ ಬೆಳಗ್ಗೆಯಿಂದ ಹರ್ಷ ರುಚಿ ಅಂದರೆ ಎತ್ಕೊಂಡು ಎತ್ಕೊಂಡು ಅವನಿಗೆ ಮೈ ನೋವಾಗ್ಬಿಟ್ಟಿರುತ್ತೆ ಅಂತ ಹೇಳಿ ಬಿಸಿನೀರಿನಲ್ಲಿ ಮೈ ಒರೆಸಿ ಬಟ್ಟೆ ಹಾಕ್ತಾ ಇದ್ದಾಳೆ ರುಚಿ. ಸೊ ಅಷ್ಟರಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕುಂಕುಮಕ್ಕೆ ಬರೋದಕ್ಕೆ ಶುರು ಮಾಡಿದ್ರು. ಏನಂದರೆ ಮಳೆ ಬಂದ್ಬಿಡುತ್ತೆ ಅನ್ನೋ ಒಂದು ಗಾಬರಿ. ನಮ್ಮ ಕಡೆ ಅಂತೂ ಮಳೆ ಬಂದರೆ ಸಾಕು ಪವರ್ ಕಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟು ಮಳೆ ಗುಡುಗು ಇದೆಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ಒಂದು ಐದು ಗಂಟೆ ಹೊತ್ತಿಗೆಲ್ಲ ಅಮ್ಮ ಕುಂಕುಮಕ್ಕೆ ಕರೆದ್ಬಿಟ್ಟು ಬಂದರು. ಸೊ ಇವಾಗ ನೋಡ್ತಾ ಇರ್ಬೋದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸೊ ಈ ಸಲ ಏನಂತ ಅಂದರೆ ಕಂಪ್ಲೀಟ್ ರುಚಿ ಹ್ಯಾಂಡ್ ಓವರ್, ಇದೆಲ್ಲ ರುಚಿ ಜವಾಬ್ದಾರಿನಲ್ಲಿತ್ತು. ಸೊ ನಾನು ಒಂದಿಷ್ಟು ಪಾಪ ಅವಳಿಗೆ ಹೆಲ್ಪ್ ಮಾಡೋಣ, ಅದರಲ್ಲೂ ಆಲ್ ಆಫ್ you sudden ಒಂದೇ ಸಲ ಅವಳಿಗೆ ಎಲ್ಲ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಿ ಹೆಲ್ಪ್ ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಂತೂ ಪುಟಾಣಿ ಸ್ವಲ್ಪ ಅವನಿಗೂ ಹಸಿವಾಗಿತ್ತು, ಅಳೋದಕ್ಕೆ ಶುರು ಮಾಡ್ಕೊಂಡ. ಅವನ ಜೊತೆಗೆ ನಾನು ಅಲ್ಲಿ ಓಡಾಡ್ತಿದ್ರೆ ಸಾಕು, ಈಗ ಗುರ್ತಿಸ್ತಾನೆ, ಅಮ್ಮ ಅಪ್ಪ ಅಜ್ಜಿ ಅಂತೆಲ್ಲ ಗುರ್ತಿಸ್ತಾನೆ. ಸೊ ನಾನು ಓಡಾಡಿದ್ರೆ ಸಾಕು ಅಳ್ತಿದ್ದ, ಎತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನಗೆ ಅಷ್ಟೊಂದು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಸೊ ಈ ಸಲ ಹಬ್ಬದಲ್ಲಿ ನನ್ನ ಮಗನೇ ಸೆಂಟರ್ ಆಫ್ ಅಟ್ರಾಕ್ಷನ್ಸ್. ಎಲ್ಲರೂ ಅವನನ್ನು ಎತ್ಕೊಂಡು ಮುದ್ದು ಮಾಡ್ತಾ, ಅವನು ಅಷ್ಟೇ. ನನ್ನ ಮಗ ಹೇಗೆ ಅಂದರೆ ಅವನಿಗೆ ಹೊಟ್ಟೆ ತುಂಬಿಟ್ಟಿದ್ರೆ ಅದ್ರ ಪಾಡಿಗೆ ಅದು ಆಟ ಆಡ್ಕೊಳ್ಳುತ್ತೆ. ಒಂದಿಷ್ಟು ಗ ಸೈಲೆಂಟ್ ಅವನು, ಒಂದಿಷ್ಟು ಗಲಾಟೆ ಮಾಡಲ್ಲ ಅವ್ರ ಅಪ್ಪನ ಥರ ಅವನು. ಸೊ ನೋಡ್ತಾ ಇರ್ಬೋದು, ಹೋಗೋರು ಬಂದವರಿಗೆಲ್ಲ ಅದು ಸ್ಮೈಲ್ ಮಾಡ್ತಾ ಸ್ಮೈಲ್ ಮಾಡ್ತಾ ಎಂಜಾಯ್ ಮಾಡ್ತಾ ಇದೆ. ಸೊ ಯೂಶ್ವಲಿ ನಾನು ಅಮ್ಮ ಇಬ್ಬರೇ ಇರ್ತೀವಲ್ವ ಮನೆಯಲ್ಲಿ, ಇಷ್ಟೊಂದು ಜನ ನೋಡಿ ಅದಕ್ಕೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ. ಇನ್ನು ಈ ಸಂಭ್ರಮ ಸಡಗರ ಪ್ರತಿ ವರ್ಷವೂ ಹೀಗೆ ಇರುತ್ತೆ. ನನಗೇನು ಆ ಥರ ತುಂಬ ಚೇಂಜಸ್ ಅಂತ ಅನ್ನಿಸ್ಲಿಲ್ಲ. ಸೊ ಇನ್ನು ಚೇಂಜಸ್ ಅಂತ ಹೇಳಿದ್ರೆ ನಾನು ಯಾವುದ್ರಲ್ಲೂ ಜಾಸ್ತಿ ಮಿಂಗಲ್ ಆಗಿಲ್ಲ. ಇನ್ನು ಅದರ್ವೈಸ್ ನಮ್ಮ ಜೀವನದಲ್ಲಿ ನಡೆದಿರೋವಂಥ ತುಂಬ ಒಂದು ಒಳ್ಳೆ ಬದಲಾವಣೆ ಅಂತ ಅಂದರೆ ಅದು ನಮ್ಮ ಪುಟಾಣಿ ಬಂದಿರೋವಂಥದ್ದು. ಸೊ ಇನ್ನು ನನ್ನ ಪುಟಾಣಿ ನಾನು ಓಡಾಡ್ತಿದ್ರೆ ಸಾಕು, ಸ್ವಲ್ಪ ಕಿರಿಕಿರಿ ಮಾಡೋದು, ಗಲಾಟೆ ಮಾಡೋದು ಮಾಡ್ತಿದ್ದ, ಎತ್ಕೊಳ್ಳಿ ಅಂತ ಹೇಳಿ. ನಾನು ಕೂಡ ಅಷ್ಟೇ ಬೆಳಗ್ಗೆಯಿಂದ ನನ್ನ ಪುಟಾಣಿಗೆ ಸರಿಯಾಗಿ ಟೈಮ್ ಕೊಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಅವನ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ದೀನಿ. ಇನ್ನು ನಮ್ಮಮ್ಮ ಬೈತಾಯಿದ್ರು, ನಿನ್ನೆನೂ ಸರಿಯಾಗಿ ರೆಸ್ಟ್ ಮಾಡಿಲ್ಲ, ಬೆಳಗ್ಗೆಯಿಂದ ಕೂತಾಗೆ ಇದೆಯಾ ನಿಂತಾಗೆ ಇದೆಯಾ, ದಯವಿಟ್ಟು ಹೋಗಿ ಮಲ್ಕೊಂಬಿಡು ಅಂತ ಹೇಳಿ. ಸೊ ನನಗೆ ಹೇಗೆ ಅಂತ ಅಂದರೆ ಸ್ವಲ್ಪನೂ ಚಿಕ್ಕ ಪುಟ್ಟ ನೋವು ಕೂಡ ಕೂಡ ತಡ್ಕೊಳಕ್ಕಾಗಲ್ಲ, ಹಿಂದೆಯೇ ಜ್ವರ ಬಂದ್ಬಿಡುತ್ತೆ. ಸೊ ತುಂಬ ಸ್ವಲ್ಪ ನಮ್ಮಮ್ಮ ಹೆದರ್ಕೊಳ್ತಾಯಿದ್ರು, ಹೋಗು ಇನ್ನು ಸಾಕು ಆಯ್ತಲ್ಲ ಈಗೆಲ್ಲ, ನಾನು ಹೆಲ್ಪ್ ಮಾಡ್ತೀನಿ ರುಚಿಗೆ, ಹೋಗಮ್ಮ ಹೋಗು ಮಲ್ಕೋ ಹೋಗು ಅಂತ ಹೇಳಿ. ಸೊ ಹಾಗಾಗಿ ನಾನು ಕೂಡ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಮಗುಗೆ ಸ್ವಲ್ಪ ಫೀಡ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಹೊರಟೆ. ಇನ್ನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಬಂದು ಹೋಗ್ತಾಯಿದ್ರು. ಇನ್ನು ಈ ಹಬ್ಬಕ್ಕೆ ರಿಲೇಟಿವ್ಸ್ ಯಾರು ಕೂಡ ಬರಲ್ಲ, ಯಾಕೆಂದರೆ ಅವರು ಕೂಡ ಅವ್ರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರಲ್ವ. ಸೊ ಹಾಗಾಗಿ ನಮ್ಮೂರಿನ ಜನರೇ ಮೇನ್ ಗೆಸ್ಟ್ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಈ ಥರ ನಾವು ವರಮಹಾಲಕ್ಷ್ಮಿ ಹಬ್ಬನ ಪ್ರತಿ ವರ್ಷವೂ ಕೂಡ ಸೆಲೆಬ್ರೇಟ್ ಮಾಡುವಂಥದ್ದು.
ಅದ್ರ ಜೊತೆಗೆ ಬಂದವರೆಲ್ಲ ಹೇಳ್ತಾಯಿದ್ರು, ನಮ್ಮ ಪುಟಾಣಿನ ಇವಾಗ ಯಾರ ಥರ ಇದ್ದಾನೆ, ಅವ್ರ ಥರ ಇದ್ದಾನೆ, ಇವ್ರ ಥರ ಇದ್ದಾನೆ ಅಂತೆಲ್ಲ ಹೇಳ್ತಾಯಿದ್ರು. ಅದ್ರ ಜೊತೆಗೆ ಒಂದಿಬ್ಬರು ಮೇ ಬಿ ಯಾರು ಗಮನಿಸಿರಲ್ಲ ಅಂದ್ಕೊಂಡಿದ್ದೆ, ನನ್ನ ಪುಟಾಣಿ ಕಿವಿ ಬಂದು ನಮ್ಮ ಅಪ್ಪಾಜಿ ಕಿವಿ ಥರನೇ ಇರೋದು, same to same as it is ಹಾಗೇ ಇದೆ. ಸೊ ಒಂದಿಬ್ಬರು ಅದನ್ನು ಗಮನಿಸ್ಬಿಟ್ಟು ಹೇಳ್ತಿದ್ರು, ನಿಮ್ಮ ಅಪ್ಪಾಜಿ ಕಿವಿ ಥರನೇ ಇದೆ ಇವನ ಕಿವಿ ಅಂತ ಹೇಳಿ. ಸೊ ಅದೊಂದು ಗಮನಿಸಲ್ಲ ಅಂದ್ಕೊಂಡಿದ್ದೆ, ಗಮನಿಸಿದ್ದಾರೆ. ಸೊ ಅದನ್ನು ಹೇಳ್ತಾಯಿದ್ರು. ಆ್ಯಂಡ್ ನನ್ನ ಪುಟಾಣಿ ಬಂದು ವಿಪರೀತ ಸಣ್ಣ ಇದ್ದಾನೆ.
ಸೊ ಆ ಒಂದು ಕೊರಗು ನನಗೆ ಸಿಕ್ಕಾಪಟ್ಟೆ ಇದೆ. ಏನಂತ ಅಂದರೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ವಿಪರೀತ ಕೊರಗಿದ್ದೀನಿ, ಹೇಳೋಕ್ಕಾಗಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ದಿನ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಿಲ್ಲ, ಕಣ್ಣೀರು ಹಾಕಿಲ್ದಿರೋ ದಿನನೇ ಇಲ್ಲ. ಸೊ ನಂಗೆ ಹರ್ಷ ಯಾವಾಗಲೂ ಬೈತಿರ್ತಾರೆ ಇವಾಗ, ಸೊ ನೋಡು ಅವಾಗ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಅಂದರು. ಆ ಥರ ಆ ಒಂದು ಅಮೂಲ್ಯವಾದ ಸಮಯ ಹಾಳು ಮಾಡಿಕೊಂಡೆ. ಇವಾಗ ಅದು ನನ್ನ ಮಗನ ಮೇಲೆ ಎಫೆಕ್ಟ್ ಆಗಿದೆ ಅಂತೇಳಿ ಆಂಟಿ ಕೂಡ ಹೇಳ್ತಿದ್ದಾರೆ. ಅಂದರೆ ಅವರು ಹುಟ್ಟಿದಾಗ ನೋಡೋಕ್ಕೆ ಬಂದಿದ್ದರು. ಸೊ ಪಾಪು ತಪ್ಪನೇ ಆಗಿಲ್ಲ, ಸಣ್ಣ ಇದ್ದಾನೆ ಅಂತ ಹೇಳ್ತಿದ್ದಾರೆ. ಬಹುಶಃ ಯಾವುದೇ ಕರ್ಮ ಬಿಟ್ಟರು ಈ ಕರ್ಮ ಯಾವುದೇ ಕಾರಣಕ್ಕೂ ಬಿಡಲ್ಲ. ಸೊ ಎಸ್, ದೇವ್ರನ್ನ ನಂಬಿದ್ದೀನಿ ನಾನು. Happy Varamahalakshmi
Happy
festival.
festival.
ಎದ್ರಕೊಳ್ಳಲ್ಲ
ರೀ.
ರೀ. ನೀವು ನಿಮ್ಮ ಅಮ್ಮಂಗೆ ಏನಂದಿದ್ದ ಗೊತ್ತಾ? ಯಾಕೆ ಬಂದಿದ್ದೀರಿ ನೀವೆಲ್ಲ? ಸರಿ, ನೀವೆಲ್ಲ ಯಾಕೆ ಬಂದಿರೋದು ಏನು
ಯಾವಾಗ ಇನ್ನೂ ಆಗಿರ್ಲಿಲ್ಲ.
ಚಿಕ್ಕವನಾಗ ನೀವೆಲ್ಲ ಯಾಕೆ ಬಂದಿದ್ದೀರಿ? ಸರಿ, ಈಗ ಡೀಸೆಂಟ್ ಬಾಯ್ ಈಗ. ಸೊ ನೋಡಿ ಎಷ್ಟು ಕ್ಯೂಟ್ ತೇಜು ಇವನು. ಸೊ ಚಿಕ್ಕದ್ರಲ್ಲಿ ಎಷ್ಟು ಚೆಂದ ಮಾತಾಡ್ತಿದ್ದ ಅಂತಂದರೆ ಇವಾಗಂತೂ ಫುಲ್ ಸೈಲೆಂಟ್ ಡೀಸೆಂಟ್ ಬಾಯ್ ಆಗಿಬಿಟ್ಟಿದ್ದಾನೆ. ಸೊ ಎಸ್, ಹಾಗೆ ಕರೆದು ಮಾತಾಡಿಸ್ತಿದ್ದೆ. ಸೊ ನನಗೂ ಹರ್ಷಂಗೂ ಮಕ್ಕಳಂದ್ರೇ ಪ್ರೀತಿ. ಸೊ ಎಲ್ಲ ಮಕ್ಕಳನ್ನೂ ಪರಿಚಯ ಮಾಡ್ಕೊಂಡಿರ್ತೀವಿ. ಸೊ ಎಸ್, ಹಾಗಾಗಿ ನನ್ನ ನಿಲ್ಲಿಸ್ಕೊಂಡು ಮಾತಾಡಿಸ್ತಾ ಇದ್ದೆ. ಇನ್ನು ನಾನು ರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಬಂದುಬಿಟ್ಟೆ. ನಮ್ಮಮ್ಮ ಆಗಲೇ ಹೇಳ್ದಾಗೆ ಬೈತಾಯಿದ್ರು, ಹೋಗಿ ಮಲ್ಕೊಂಬಿಡು ನೀನು, ಮಲ್ಗು ಮಲ್ಗು ಅಂತ ಹೇಳಿ. ಸೊ ಹಾಗಾಗಿ ಮಲ್ಗೋಣ ಅಂತ ಹೇಳಿ ಊಟ ಎಲ್ಲ ಮಾಡಿ ಬಂದೆ. ಇನ್ನು ನೋಡಿ ಅಪ್ಪ ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ನನ್ನ ಪುಟಾಣಿಯ ಗೋಡೆ ಮೇಲೆ ಅವನು ನೆರಳು ಬರ್ತಿತ್ತಲ್ಲ, ಸೊ ಅದನ್ನು ನೋಡ್ಕೊಂಡು ಆಟ ಆಡ್ತಾಯಿತ್ತು, ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸೊ ಇನ್ನು ಹರ್ಷ ಇದ್ರಂತೂ ಆ ಮಗುನ ಎತ್ಕೊಂಡು ಎತ್ಕೊಂಡು ಅದಕ್ಕೆ ಹಿಸ್ಕ ಹಾಕ್ಬಿಡ್ತಾರೆ ಕಂಪ್ಲೀಟ್. ಅದಕ್ಕೆ ನಾನು ಅದಕ್ಕೆ ಬೈತಾ ಇರ್ತೀನಿ, ಪುಟಾಣಿ ನೀವು ಬಂದರೆ ಮೈ ನೋವು ಬರುತ್ತೆ ಅಂತ ಹೇಳಿ. ಸೊ ಈ ಥರ ಎಲ್ಲ ಹಿಸ್ಕಿ ಕಿವುಚ್ ಹಾಕಿರ್ತಾರಲ್ವ, ಚೆನ್ನಾಗಿ ನಿದ್ದೆ ಮಾಡ್ಕೋತಾನೆ ಅವತ್ತಿನ ದಿನ. ಸೊ ಎಸ್, ಅಪ್ಪ ಮಗ ಆಟ ಆಡ್ತಾ ಇದ್ದಾರೆ. ಸೊ ಅದು ನೋಡೋಕ್ಕೆ ಒಂಥರ ಖುಷಿ, ಒಂದೊಂದ್ಸಲ ಅನಿಸ್ತಿರುತ್ತೆ ಆ ನನ್ನ ಪುಟಾಣಿ ಎಷ್ಟು ಪುಣ್ಯ ಮಾಡಿದ್ದ ಅಲ್ಲ ಅವಳ ಪಪ್ಪನಂತ ಅಪ್ಪನ ಪಡೆಯೋದಕ್ಕೆ ಅಂತ ಹೇಳಿ. ಸೊ ಎಸ್, ಯಾವಾಗ ಯಾರ ಕೆಟ್ಟ ದೃಷ್ಟಿನೂ ಬೀಳದೆ ಇರಲಿ ಸೊ ನಮ್ಮ ನಮ್ಮ ಈ ಒಂದು ಕುಟುಂಬದ ಮೇಲೆ. ಸೊ ಅದನ್ನೇ ನಾನು ಯಾವಾಗಲೂ ಮೊದಲು ದೇವ್ರ ಹತ್ರ ಕೇಳ್ಕೊಳ್ಳೋದು.
The next day.
So next day ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿ ಆಗಿತ್ತು ಅನಿಸುತ್ತೆ. ಸೊ ನಮ್ಮಮ್ಮ ಕಾಲ್ ಮಾಡಿ ಎಬ್ಸಿದ್ರು, ವಿಸರ್ಜನೆ ಮಾಡ್ತಾಯಿದ್ವಿ ಎದ್ದೇಳು ಅಂತ ಹೇಳಿ. ಸೊ ನಾನು ಎದ್ದು ಬಂದೆ. ಅಷ್ಟರಲ್ಲಿ ಅಮ್ಮ ರುಚಿ ಇಬ್ಬರು ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿ ವಿಸರ್ಜನೆ ಮಾಡೋದಕ್ಕೆ ಮುಂಚೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ನೋಡಿ, ನಾನು ಹಿಂದಿನ ದಿನ ಎಷ್ಟು ಟಯರ್ಡ್ ಆಗಿತ್ತು ಅಂದರೆ ನಾನು ಫೇಸ್ ವಾಶ್ ಕೂಡ ಮಾಡಲಿಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಸೊ ಹಾಗಾಗಿ ಇವಾಗ ಎದ್ದು ಬಂದೆ. ಅಷ್ಟರಲ್ಲಿ ಈಗ ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ರುಚಿತಾ. ಸೊ ಇವಾಗ ಅವಳೇ ಎಲ್ಲ ಮಾಡ್ತಾ ಇರೋದು ಹಾಗಾಗಿ. ಆ್ಯಂಡ್ ಇವಾಗ ನೈವೇದ್ಯಕ್ಕೆ ಸಿಹಿ ಪೊಂಗಲ್ನ ಮಾಡಿದ್ದಾರೆ.
ಸೊ ಎಸ್, ಇವಾಗ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿ ವಿಸರ್ಜನೆ ಮಾಡುವಂಥದ್ದು. ಸೊ ನೋಡಿ, ಈಗ ಇದು ಮೂರನೇ ಆರತಿ. ಬೆಳಗ್ಗೆ ನಿನ್ನೆ ಬೆಳಗ್ಗೆ ಅಂದರೆ ಶುಕ್ರವಾರದ ಬೆಳಗ್ಗೆ ಒಂದು ಆರತಿ ಮಾಡಿದ್ವಿ. ಆ್ಯಂಡ್ ಜೊತೆಗೆ ಕುಂಕುಮ ಎಲ್ಲ ತಗೊಂಡು ಹೋದ್ಮೇಲೆ ಸಂಜೆ ಒಂದು ಆರತಿ ಮಾಡಿದ್ವಿ. ಇವಾಗ ದೇವರು ವಿಸರ್ಜನೆ ಮಾಡ್ಬೇಕಾದ್ರೆ ಇದು ಮೂರನೇ ಆರತಿಯನ್ನು ಮಾಡ್ತಾ ಇರುವಂಥದ್ದು. ಸೊ ಯಾರ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳಿ ಆ ದೃಷ್ಟಿಯನ್ನು ತೆಗಿತಾ ಇರುವಂಥದ್ದು. ಸೊ ಇವಾಗ ಆರತಿ ಮಾಡಿ ಇದು ಫೈನಲ್ ಸ್ಟೇಜ್. ಈಗ ಆರತಿ ಮಾಡಿ ಆ ದೇವ್ರನ್ನ ವಿಸರ್ಜನೆ ಮಾಡಿದ್ರೆ ಸೊ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಯಿತು. ಸೊ ಯಾವಾಗಲೂ ನಾನು ಮಾಡ್ತಿದ್ದೆ, ಈ ಸಲ ರುಚಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ನೀವೆಲ್ಲ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಾವು ಈ ಥರ ಮಾಡ್ತೀವಿ, ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಹರ್ಷಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಈಗ ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಸೊ ಈಗ ಅವರು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ನೋಡಿ, ಪುಟಾಣಿ ಹತ್ರ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ಖುಷಿ ಅವ್ರ ಮಗನಿಗೆ ಹಿಂಗೆಲ್ಲ ಮಾಡೋದು ಅಂದರೆ ಅವರಿಗೆ ಫುಲ್ ಖುಷಿ.
ದೇವ್ರಿಗೆ ಹಾಕಿದ ಒಡವೆ ಎಲ್ಲ ಡೈರೆಕ್ಟ್ ನಮ್ಮಮ್ಮ ಹಾಗೆ ಇಟ್ಬಿಡಲ್ಲ. ಸೊ ನಾವೊಂದ್ಸಲ ಮೈ ಮೇಲೆ ಹಾಕೋಬೇಕು ಅಂತೇಳಿ ಈ ಥರ ಹಾಕ್ಕೊಳಕ್ಕೆ ಕೊಡ್ತಾರೆ. ಸೊ ಎಸ್, ಅದಕ್ಕೆ ಹಾಕ್ಕೊಂಡು ಕೂತಿದ್ದೀನಿ. ಇನ್ನು ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಸೊ ಈ ಥರ ಪ್ರತಿ ಶ್ರಾವಣ ಶನಿವಾರದಲ್ಲೂ ಗೋವಿಂದ ಅಂತ ಹೇಳಿ ಮನೆ ಹತ್ರ ಬರ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಸೊ ಮೊದಲೆಲ್ಲ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಎಸ್, ಈ ಒಂದು ಬ್ಯೂಟಿಫುಲ್ ಮೂಮೆಂಟ್ನ ಹಾಗೆ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡೆ.
ಅಮ್ಮ ಬಾಯ್ ಕಂದ, ಅಮ್ಮ ಬೇಗ ಹೋಗಿ ಬರ್ತಾಳೆ. ಸಾಲಿಗ್ರಾಮ ಹೋಗ್ತಾ ಇದ್ವಿ. ಏ ಬಾರೆ ಬಾಗ್ಲು ತನಕ. ಬಾಯ್. ಸೊ ಸ್ವಲ್ಪ ಸಾಲಿಗ್ರಾಮಕ್ಕೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದೀವಿ. ಸೊ ಯಾಕೆ ಅಂತ ಅಂದ್ರೆ ನಾವೇನೋ ಶಾಪಿಂಗ್ ಮಾಡ್ತಾನೇ ಇರ್ತೀವಿ ಪದೇ ಪದೇ. ನಾನು ಆನ್ಲೈನಲ್ಲಾದ್ರೂ ಸರಿ ಅಥವಾ ಹೋದಾಗೆಲ್ಲ, ಇನ್ಫ್ಯಾಕ್ಟ್ ನನಗೆ ಹರ್ಷನು ಹೋದಾಗ ಬಂದಾಗೆಲ್ಲ ಏನೇನು ಬೇಕೆಲ್ಲ ತಂದು ಕೊಡ್ತಿರ್ತಾರೆ. ಪಾಪ ಅವ್ರು ಏನೂ ತಗೊಳಲ್ಲ ಅವರಾಗೇನೆ. ಸೊ ಸುಮಾರು ದಿನ ಆಗಿದೆ ನಾವು ಫೋಟೋಶೂಟ್ ಟೈಮಲ್ಲ ರೀ, ನಮ್ಮ ಫೋಟೋಶೂಟ್ ಟೈಮಿಂಗ್ಸಲ್ಲಿ ಅದು ಅವರು ಇಲ್ಲ ಇರೋದಲ್ಲೇ ಸುಮ್ಮನೆ ಬಟ್ಟೆಗೆ ಹಾಕಿದ್ರೆ ವೇಸ್ಟು ಅಂತ ಅಂದ್ಬಿಟ್ಟು ನೀನು ತಗೋ ನನಗೆ ಬೇಡ ಅಂತಿದ್ರು. ಸೊ ಅವಾಗ ರುಚಿ ಸ್ವಲ್ಪ ತೊಗೊಂಬಂದಿದ್ಲು, ನಾವು ಸ್ವಲ್ಪ ಇಲ್ಲೇ ಶಾಪಿಂಗ್ ಮಾಡಿದ್ವಿ. ಅವತ್ತಿಂದ ಆಚೆಗೆ ಏನಾದ್ರು ಶಾಪಿಂಗೇ ಮಾಡಿಲ್ಲ. ಸೊ ಅವ್ರಿಗೆ ಒಂದಿಷ್ಟು ಬಟ್ಟೆಗಳು ಕೊಡ್ಸೋಣ ಅಂತ ಹೇಳಿ, ಸೊ ಅವ್ರು ತಗೊಳ್ಳಲ್ಲ ಇಲ್ಲ ಅಂದರೆ, ಹಾಗಾಗಿ ನಾನೇ ಹೋಗ್ತಾ ಇದ್ದೀನಿ ಜೊತೆಯಲ್ಲಿ. ಆ್ಯಂಡ್ ಜೊತೆಗೆ ನಂದೊಂದು ಸ್ವಲ್ಪ ಕೆಲವೊಂದು ಸೀರೆಗಳೆಲ್ಲ ಇದ್ದು ಅದು ಸ್ಟಿಚ್ಚಿಗೆಲ್ಲ ಕೊಟ್ಟೇ ಇರಲಿಲ್ಲ. ಸೊ ಇವಾಗ ಹಾಗೆ ಸ್ಟಿಚಿಗೂ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಸೀರೆಗಳು ಎಷ್ಟು ತೋರಿಸ್ತೀನಿ. ಈ ಸೀರೆ ನೋಡಿರ್ತೀರ, ಇದು ನಂದು ಆ್ಯನಿವರ್ಸರಿ ಸೀರೆ, ಹರ್ಷ ಕೊಡಿಸಿದ್ದು. ಸೊ ಇದೊಂದು ಸೀರೆ, ಇನ್ನೊಂದು. ಸೊ ಇದೊಂದು ಸೀರೆ, ಇದು ನಿನ್ನೆ ವರಮಹಾಲಕ್ಷ್ಮಿಗೆ ಹುಡ್ಸಿದಂಥ ಸೀರೆ. ಸೊ ಹೋಗ್ತಿದ್ದೀವಲ್ಲ ಹಾಗೆ ಕೊಡ್ಸೋಣ ಅಂತೇಳಿ. ಇದು ಟ್ಯಾಗ್ ಕಿತ್ತ ಕಿತ್ಬಿಟ್ಟಿದ್ದೀನಿ, ಇದು ಎರಡೂವರೆ ಸಾವಿರ ಇದು. ಸೊ ನೆಕ್ಸ್ಟ್ ಇನ್ನೊಂದು, ನಮ್ಮಮ್ಮ ಯೂಶ್ವಲಿ ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವರಿಗೊಂದು ನಂಗೊಂದು ಕೊಡಿಸ್ತಾರೆ ಯಾವಾಗಲೂ ಅಷ್ಟೇ. ಸೊ ಇವ ಈ ಸಲ ನನಗೆ ಸ್ವಲ್ಪ ತೆಳುವಾಗಿರೋದು ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಸೀರೆ ತಗೊಂಡೆ. ಇದು ಬೇರೆ ಕಡೆ ಕೊಡೋಣ ಕಂಡ್ರು ಇಲ್ಲಿ.
ಬಂದರು. ಸೊ ಸ್ವಲ್ಪ ಲೈಟಾಗಿ ಈಗ ಮಗು ಎತ್ಕೊಂಡು ಎಲ್ಲರೂ ಟೆಂಪಲ್ಲಿಗೆ ಹೋದಾಗ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಸೀರೆ ನಮ್ಮಮ್ಮ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರೋದು. ನಾನು ಇರಲೇ ಇಲ್ಲ, ನಮ್ಮ ಪಾಪು ಎತ್ಕೊಂಡಿದ್ದೆ. ಸೊ ಅಮ್ಮ ಇದು ಚೆನ್ನಾಗಿದೆ, ನಿಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತೊಗೊಂಡ್ರು. ಸೊ ಸದ್ಯಕ್ಕೆ ಈ ಮೂರು ಸೀರೆಗಳು ಇನ್ನೂ ಸುಮಾರಿದೆ, ಅದೆಲ್ಲ ಹುಡ್ಕೋಕ್ಕಾಗಲಿಲ್ಲ. ಸದ್ಯಕ್ಕೆ ಈ ಮೂರು ಸೀರೆಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ, ಸ್ಟಿಚಿಗೆ ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟು ಬ್ಯಾಕ್ ಟು ಬ್ಯಾಕ್ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರಬೇಕು. ಸೊ ಹಾಗಾಗಿ ಸ್ವಲ್ಪ ಸೀರೆಗಳನ್ನ ಸ್ಟಿಚಿಗೆ ಕೊಟ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ.
ಸೊ ಇವಾಗ ಸೀರೆ ಎಲ್ಲ ಸ್ಟಿಚಿಗೆ ಕೊಟ್ಟಿದ್ದಾಯಿತು. ಇವಾಗ ಹರ್ಷನ್ಗೆ ಬಟ್ಟೆ ತೊಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಅವರಲ್ಲೂ ಅದೇ ಹೇಳ್ತಾಯಿದ್ರು, ಯಾಕಮ್ಮ ಸುಮ್ಮನೆ ವೇಸ್ಟ್ ಅಂತ ಹೇಳಿ. ಸೊ ಕೊನೆಗೆ ಅವ್ರು ಶರ್ಟ್ಸ್ ತೊಗೊಳ್ಳೇ ಇಲ್ಲ, ಒಂದೆರಡು ಪ್ಯಾಂಟ್ಗಳು ತೊಗೊಂಡ್ರು. ಬಟ್ ನಾನು ನಮ್ಮ ಹರ್ಷನ್ ರೇಗಿಸ್ತಾ ಇದ್ದೆ, ಈ ಕಾಲೇಜ್ ಹುಡುಗರೆಲ್ಲ ಹಾಕ್ಕೊಳ್ತಾರಲ್ಲ ಆ ಥರ ಎಲ್ಲ ಹರಿದೋಗಿರೋ ಪ್ಯಾಂಟ್ಸ್ ಬರುತ್ತಲ್ಲ ಆ ಥರ ತೊಗೊಳ್ರಿ, ನಿಮ್ಮನ್ನು ನೋಡಬೇಕು ಆ ಥರ ಅನ್ನಿಸ್ತಿದೆ ಅಂತ ಹೇಳಿ. ಅವರು ಚೀ ಹಂಗೆಲ್ಲ ಹಾಕೋತಾರ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ನಾನು ಕಟಿಂಗ್ ಮಾಡಿಸ್ಬೇಕಾದ್ರೆ ಅಷ್ಟೇ ಸುಮ್ಮನೆ ರೇಗಿಸ್ತಿರ್ತೀನಿ ರೀ, ಹಾಗೆ ಮಾಡಿಸಿ ಹೀಗೆ ಮಾಡಿಸಿ ಅಂತ ಹೇಳಿ. ಹಾಗೆಲ್ಲ ಇರಬಾರ್ದಮ್ಮ, ಡೀಸೆಂಟಾಗಿರಬೇಕು ಅಂತ ಹೇಳ್ತಿರ್ತಾರೆ. ಶೋಕಿ ಮಾಡೋಕ್ಕೆ ಬರಲ್ಲ, ಶಕ್ತಿ ಇಲ್ಲ ಅಂತಲ್ಲ, ಹಂಗೆಲ್ಲ ಇರಬಾರ್ದು, ಡೀಸೆಂಟಾಗಿರಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಬಟ್ಟೆ ಎಲ್ಲ ತೊಗೊಂಡಿದ್ದಾದಮೇಲೆ ಹಾಗೆ ಪಾನಿಪುರಿ ತಿನ್ನೋಣ ಅಂತ ಹೇಳಿ ಬಂದ್ವಿ. ಅಲ್ಲಿ ಪಾನಿಪುರಿ ಸ್ಟಾಲ್ ಹತ್ರ ಒಂದು ಜ್ಯುವೆಲರಿ ಶಾಪ್ ಇತ್ತು. ಸೊ ನಾನು ಈ ಥರ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಸಿಲ್ವರ್ದು ಆ್ಯಂಕ್ಲೆಟ್ ನೋಡ್ತಿದ್ದೆ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನನಗೊಂದು ರುಚಿಗೊಂದು ತೊಗೊಂಡು ಬಂದೆ. ಸೊ ನನಗೂ ರುಚಿಗೂ ಕಾಲ್ಗೆಜ್ಜೆ ಅಷ್ಟು ಇಷ್ಟ ಆಗಲ್ಲ. ಸೊ ಸೊ ನಾವು ತುಂಬ ಚಿಕ್ಕವರಿದ್ದಾಗಲೇ ಕಾಲ್ಗೆಜ್ಜೆ ಹಾಕೋದು ಬಿಟ್ಬಿಟ್ವಿ. ಸೊ ಈ ಥರ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡು ಬಂದೆ. ಅವಳು ನನಗೆ ದೊಡ್ಡದಾಗಿದೆ ಅಂತ ಹೇಳ್ತಿದ್ದಾಳೆ. ಸೊ ಓಕೆ, ನೆಕ್ಸ್ಟ್ ಹೋದಾಗ ಅದನ್ನು ನಿನ್ನ ಸೈಜಿಗೆ ಮಾಡಿಸ್ಕೊಂಬರ್ತೀನಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದೆ. ಸೊ ಈ ಥರ ಇತ್ತು ಇವತ್ತಿನ ದಿನ. ಸೊ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, like, share, comment and subscribe ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.